ನಮಸ್ಕಾರ ರೈತ ಬಾಂಧವರೆಲ್ಲರಿಗೂ. ಇಂದು ಆಧುನಿಕ ವ್ಯವಸಾಯ ಮಾರುಕಟ್ಟೆಯ ಬೆಲೆಗಳ ಸಂಪೂರ್ಣ ವಿವರಣೆಯನ್ನು ನೋಡ್ತಾ ಇದ್ವಿ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂದು ಆಧುನಿಕ ವ್ಯವಸಾಯ ಮಾರುಕಟ್ಟೆ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಇಪ್ಪತ್ತಿಪ್ಪತ್ತೈದು. ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ ಹತ್ತಿ ಆರುನೂರ ನಾಲ್ಕು ಕ್ವಿಂಟಲ್ ಹತ್ತಿ ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಐದು ಸಾವಿರ ತೊಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ಐದುನೂರ ಐವತ್ತೊಂಬತ್ತು, ಹೆಚ್ಚಿನ ಬೆಲೆ ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ಎಂಟು ಸಾವಿರ ನೂರ ಹನ್ನೊಂದು ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ ಇಂದು. ಶೇಂಗಾ ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ ನಾನ್ನೂರ ನಲವತ್ತೊಂಬತ್ತು ಶೇಂಗಾ ಕ್ವಿಂಟಲು ಟೆಂಡರ್ ಆಗಿದೆ. ಕಡಿಮೆ ಬೆಲೆ ನಾಲ್ಕು ಸಾವಿರ ಇನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಮುನ್ನೂರ ತೊಂಬತ್ತೊಂದು, ಹೆಚ್ಚಿನ ಬೆಲೆ ಆರು ಸಾವಿರ ಆರುನೂರು. ಹರಳೆಣ್ಣೆ ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ ಐದು ಸಾವಿರ ಆರುನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಎಪ್ಪತ್ತೇಳು. ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲಿಗೆ ಆರು ಸಾವಿರ ನಾನ್ನೂರ ಹದಿನಾರು ರೂಪಾಯಿ ತೊಗರಿ ಬೆಲೆ ರೇಟ್ ಇದೆ. ಇನ್ನು ಮಿರ್ಚಿ ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ನಾನ್ನೂರ ಎಪ್ಪತ್ತಾರು ಕ್ವಿಂಟಲ್ ಮಿರ್ಚಿ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಆರು ಸಾವಿರ ಇನ್ನೂರ ಒಂದು, ಹೆಚ್ಚಿನ ಬೆಲೆ ಏಳು ಸಾವಿರ ಮುನ್ನೂರ ಎರಡು. ಇಂದು ಅತ್ಯಧಿಕವಾಗಿ ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ಹತ್ತಿ ಗರಿಷ್ಠ ಬೆಲೆ ಎಂಟು ಸಾವಿರ ನೂರ ಹನ್ನೊಂದು ರೂಪಾಯಿ. ಇಂದು ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ಹತ್ತಿ ಸ್ವಲ್ಪ ಬೆಲೆ ಏರಿಕೆ ಕಂಡಿದೆ. ಇದಿಷ್ಟು ಆಧುನಿಕ ವ್ಯವಸಾಯ ಮಾರುಕಟ್ಟೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.